ಕುರುಕ್ಷೇತ್ರ ಎಂಬ ಪಟ್ಟಣದಲ್ಲಿ ಉಲ್ಕಾಮುಖನೆಂಬ ರಾಜ, ಆತನ ಧರ್ಮಪತ್ನಿಯಾದಂತಹ ಭದ್ರಶೀಲ ಎಂತಕ್ಕಂತಹ ಧರ್ಮಪತ್ನಿಯಾದ ಭದ್ರಶೀಲ ಎಂತಕ್ಕಂಥ ಇಬ್ಬರು ದಂಪತಿಗಳು ರಾಜ್ಯಭಾರವನ್ನು ಮಾಡುತ್ತಾ ಇರುತ್ತಾರೆ. ಪ್ರಜಾಪಾಲನೆಯೇ ತನ್ನ ಕರ್ತವ್ಯವೆಂದು ತಿಳಿದಂತ ಉಲ್ಕಾಮುಖನೆಂಬ ರಾಜನು ಪ್ರತಿ ಮಾಸ ಮಾಸದಲ್ಲಿಯೂ ಸಹ ರಾಜ್ಯಸಭೆಯನ್ನು ಕರೆದು ರಾಜ್ಯಸಭೆಯಲ್ಲಿ ಪ್ರಜೆಗಳ ಯಾವುದೇ ಕಷ್ಟಗಳಿದ್ದರೂ ಸಹ ಅತಿ ಶೀಘ್ರವಾಗಿ ನಿವಾರಣೆ ಮಾಡಿ ಒಂದು ಜನಮೆಚ್ಚಿದ ರಾಜ ಕೀರ್ತಿಗೆ ಪಾತ್ರನಾಗುತ್ತಾನೆ. ಇವನ ರಾಜ್ಯಭಾರವನ್ನು ನೋಡುವಂತಹ ಪರರಾಜ್ಯದ ಪಂಡಿತರೆಲ್ಲರೂ ಸಹ ಒಂದು ದಿನ ಅವನ ಆಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಬಂದಂತ ಪಂಡಿತರನ್ನು ಆದರದಿಂದ ಬರಮಾಡಿಕೊಂಡಂತಹ ರಾಜನು ಅವರಿಗೆ ಯಥೋಚಿತ ಸತ್ಕಾರವನ್ನು ನೀಡಿ ತದನಂತರ ಕೇಳುತ್ತಾನೆ, ಸ್ವಾಮಿ, ತಾವು ಬಂದಂತ ವಿಚಾರವೇನು ಎಂದು ಕೇಳಿದಾಗ ಆ ಪಂಡಿತರು ಹೇಳುತ್ತಾರೆ, ಎಲೈ ರಾಜನೇ, ನಿನ್ನ ರಾಜ್ಯಭಾರ ಬಹಳ ಸುಭೀಕ್ಷವಾಗಿದ್ದೇವೆ ವಿಚಾರವನ್ನು ತಿಳಿದಿದ್ದೇವೆ. ಅದಕ್ಕೋಸ್ಕರವಾಗಿ ನಾನು ನಿಮ್ಮ ರಾಜ್ಯವನ್ನೆಲ್ಲ ಸುತ್ತಾಡಿಕೊಂಡು ಬರಲು ಬಂದಿದ್ದೇವೆ ಎಂದು ಹೇಳಿದಾಗ ಆ ಉಲ್ಕಾಮುಖನೆಂಬ ರಾಜನಿಗೆ ಬಹಳ ಸಂತೋಷವಾಗುತ್ತದೆ. ತದನಂತರ ಆ ಮಂತ್ರಿಗಳ ಮುಖಾಂತರ ಆ ಪಂಡಿತರನ್ನು ಅವರ ರಾಜ್ಯಕ್ಕೆ ಕಳಿಸಿಕೊಳ್ಳುತ್ತಾರೆ. ಆ ಪಂಡಿತರು ಆ ಉಲ್ಕಾಮುಖನೆಂಬ ರಾಜನ ರಾಜ್ಯವನ್ನೆಲ್ಲ ಸುತ್ತಾಡಿಕೊಂಡು ಅಲ್ಲಿರ್ತಕ್ಕಂಥ ಪ್ರಜೆಗಳನ್ನು ಕೇಳುತ್ತಾರೆ. ಪ್ರಜೆಗಳೆಲ್ಲರೂ ಸಹ ರಾಜನ ಒಂದು ರಾಜ್ಯಭಾರವನ್ನು ಬಹಳ ಸಂತೋಷದಿಂದ ಕೊಂಡಾಡುತ್ತಾರೆ. ಸ್ವಾಮಿ, ಉಲ್ಕಾಮುಖನೆಂಬ ರಾಜನ ರಾಜ್ಯಭಾರದಿಂದ ನಾವು ಬಹಳ ಸುಭೀಕ್ಷವಾಗಿದ್ದೇವೆ. ಯಾವುದೇ ಕಷ್ಟಗಳು ಬಂದರೂ ಸಹ ಅತಿ ಶೀಘ್ರವಾಗಿ ನಿವಾರಣೆ ಮಾಡಿ ಒಂದು ಜನಮೆಚ್ಚಿದ ರಾಜ ಎಂಬ ಕೀರ್ತಿಗೆ ಪಾತ್ರನಾಗಿದ್ದಾನೆ ಎಂಬ ಮಾತನ್ನು ಹೇಳುತ್ತಾರೆ. ಇದರಿಂದ ಸಂತೋಷಗೊಂಡಂತಹ ಪಂಡಿತರು ಪುನಃ ರಾಜನ ಆಸ್ಥಾನಕ್ಕೆ ಬಂದು ಹೇಳುತ್ತಾರೆ, ಎಲೇ ರಾಜನೇ, ನಿನ್ನ ರಾಜ್ಯವನ್ನೆಲ್ಲ ಸುತ್ತಾಡಿಕೊಂಡು ಬಂದಿದ್ದೇವೆ. ಪ್ರಜೆಗಳೆಲ್ಲರೂ ಸಹ ನಿನ್ನ ರಾಜ್ಯಭಾರವನ್ನು ಬಹಳ ಒಂದೇ ಮಾತಿನಿಂದ ಸಂತೋಷದಿಂದ ಕೊಂಡಾಡಿದ್ದಾರೆ ಎಂಬ ಸಂತೋಷವಾದ ವಿಚಾರವನ್ನು ಹೇಳುತ್ತಾರೆ. ಆದರೆ ಇಷ್ಟೊಂದು ಸಂತೋಷವಾದ ವಿಚಾರವನ್ನು ಹೇಳಿದರೂ ಸಹ ಆ ರಾಜನ ಮನಸ್ಸಿನಲ್ಲಿ ಯಾವುದೋ ಒಂದು ಚಿಂತೆ ಇರುವುದು ಆ ಪಂಡಿತರಿಗೆ ಕಾಣಿಸುತ್ತದೆ. ಮುಂದುವರೆದಂತ ಪಂಡಿತರು ಕೇಳುತ್ತಾರೆ, ಯಾತಕ್ಕೋಸ್ಕರವಾಗಿ ಚಿಂತೆಗೆ ಒಳಪಟ್ಟಿದ್ದೀಯ ಎಂದು ಕೇಳಿದಾಗ ಆ ರಾಜನು ಹೇಳುತ್ತಾನೆ, ಹೌದು ಸ್ವಾಮಿ, ಪುತ್ರ ಸಂತಾನವಿಲ್ಲದಂತ ನಾನು ನನ್ನ ರಾಜ್ಯವನ್ನು ಮುನ್ನಡೆಸುವಂತ ಪುತ್ರ ಸಂತಾನವಿಲ್ಲದೆ ಬಹಳ ದುಃಖಕ್ಕೆ ಒಳಗಾಗಿದ್ದೇನೆ ಎಂದು ಹೇಳಿದಾಗ ಆ ಪಂಡಿತರು ಹೇಳುತ್ತಾರೆ, ಯಾವುದೇ ಚಿಂತೆ ಒಳಗಾಗಬೇಡ. ಈ ಲಕ್ಷ್ಮೀ ಸಹಿತವಾದ ಸತ್ಯನಾರಾಯಣ ಸ್ವಾಮಿಯ ವ್ರತವಿದೆ. ಆ ವ್ರತದ ಉಪದೇಶವನ್ನು ನಿನಗೆ ನೀಡುತ್ತೇನೆ. ನಿನ್ನ ಸಂಕಲ್ಪಗಳು ಏನಿದ್ದಾವೋ ಅದನ್ನು ಶೀಘ್ರವಾಗಿ ನಿವಾರಣೆಯಾಗುತ್ತದೆ ಎಂದು ಹೇಳಿದಾಗ ಆಗಲಿ ಸ್ವಾಮಿ ಎಂದು ಆ ವ್ರತದ ಉಪದೇಶವನ್ನು ಅವರಿಂದ ಪಡೆದುಕೊಳ್ಳುತ್ತಾನೆ. ಮುಂದೆ ಆ ರಾಜನೂ ಸಹ ಪ್ರತಿ ಮಾಸ ಮಾಸದಲ್ಲಿಯೂ ಸಹ ವ್ರತವನ್ನು ಮಾಡಿ ಮುಂದೆ ಉತ್ತಮವಾದ ಒಂದು ಪುತ್ರ ಸಂತಾನವನ್ನು ಹೊಂದುತ್ತಾನೆ. ಇದೇ ವಿಚಾರವು ಆಗ ತಾನೇ ವಿವಾಹವಾದಂತ ಅದೇ ಊರಿನಲ್ಲಿರ್ತಕ್ಕಂಥ ಒಬ್ಬ ವ್ಯಾಪಾರಿಯ ಕಿವಿಗೆ ಬೀಳುತ್ತದೆ. ಆತನು ಈ ರಾಜನನ್ನು ಸಂಪರ್ಕವನ್ನು ಮಾಡಿ ಆ ರಾಜನ ಹತ್ತಿರ ಈ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ವ್ರತದ ಉಪದೇಶ ಪಡೆದುಕೊಳ್ಳುತ್ತಾನೆ. ತಾನೂ ಸಹ ಪುತ್ರ ಸಂತಾನವಾದರೆ ಈ ವ್ರತವನ್ನು ಮಾಡುತ್ತೇನೆ ಎಂದು ಸಂಕಲ್ಪವನ್ನು ಮಾಡಿಕೊಂಡು ತನ್ನ ವ್ಯಾಪಾರಕ್ಕೋಸ್ಕರವಾಗಿ ಪಟ್ಟಣಕ್ಕೆ ಹೊರಟು ಹೋಗುತ್ತಾನೆ. ಸಂಜೆಯ ಸಮೀಪದಲ್ಲಿ ತನ್ನ ಮನೆಗೆ ಬಂದು ತನ್ನ ಧರ್ಮಪತ್ನಿಯಾದಂತ ಲೀಲಾವತಿ ಹೇಳುತ್ತಾನೆ, ಎಲೆ ಲೀಲಾವತಿಯೇ, ನಾನು ಈ ದಿನ ನಮ್ಮ ರಾಜ್ಯದ ರಾಜನನ್ನು ಸಂಪರ್ಕವನ್ನು ಮಾಡಿದ್ದೇನು. ಅಲ್ಲಿ ಅವನ ಹತ್ತಿರ ಈ ಲಕ್ಷ್ಮೀ ಸಹಿತವಾದ ಸತ್ಯನಾರಾಯಣ ಸ್ವಾಮಿ ವ್ರತದ ಉಪದೇಶನ ಪಡೆದುಕೊಂಡು ಬಂದಿದ್ದೇನೆ. ನಾವು ಸಹ ಪುತ್ರ ಸಂತಾನವಾದರೆ ಈ ವ್ರತವನ್ನು ಮಾಡೋಣ ಎಂದು ಸಂಕಲ್ಪವನ್ನು ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದಾಗ ವ್ಯಾಪಾರಿ ಪತ್ನಿಯಾದ ಲೀಲಾವತಿ ಹೇಳುತ್ತಾಳೆ, ಆಗಲಿ ಸ್ವಾಮಿ, ನಾವು ಸಹ ಮುಂದೆ ಒಂದು ಪುತ್ರ ಸಂತಾನವಾದರೆ ವ್ರತವನ್ನು ಮಾಡೋಣ ಎಂದು ದಂಪತಿಗಳಿಬ್ಬರೂ ಸಹ ಸಂಕಲ್ಪವನ್ನು ಮಾಡಿಕೊಳ್ಳುತ್ತಾರೆ. ಒಂದು ನವಮಾಸಗಳು ತುಂಬಿದ ಮೇಲೆ ವ್ಯಾಪಾರಿ ಪತ್ನಿಯಾದಂತಹ ಲೀಲಾವತಿಯು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾರೆ. ಆ ಮಗುವಿಗೆ ಅವರ ಧರ್ಮ ಪದ್ಧತಿಯದೇ ನಾಮಕರಣ ಮಾಡಿ ಕಲಾವತಿ ಎಂದು ನಾಮಕರಣ ಮಾಡುತ್ತಾರೆ. ಮುಂದೆ ಆವಾಗ ವ್ಯಾಪಾರಿ ಪತ್ನಿ ಹೇಳುತ್ತಾಳೆ, ಸ್ವಾಮಿ, ಹಿಂದೆ ಸಂಕಲ್ಪ ಮಾಡಿದಂತೆ ನಮಗೆ ಪುತ್ರ ಸಂತಾನವಾಗಿದೆ, ಈಗಲಾದರೂ ಸಹ ವ್ರತವನ್ನು ಮಾಡೋಣ ಎಂದು ಹೇಳಿದಾಗ ಆ ಯಾವುದನ್ನೂ ತಲೆಗೆ ಹಾಕಿಕೊಳ್ಳದೆ ವ್ಯಾಪಾರಿಯು ದೂರದ ಊರಿಗೆ, ಪಟ್ಟಣಕ್ಕೆ ವ್ಯಾಪಾರಕ್ಕೋಸ್ಕರವಾಗಿ ಹೊರಟು ಹೋಗ್ಬಿಡುತ್ತಾನೆ. ಸುಮಾರು 18-20 ವರ್ಷಗಳ ಕಾಲ ವ್ಯಾಪಾರವನ್ನು ಮುಗಿಸಿ ಪುನಃ ತನ್ನ ಮನೆಗೆ ಬಂದಂತ ಸಂದರ್ಭದಲ್ಲಿ ವ್ಯಾಪಾರಿ ಮಗಳಾದಂತಹ ಕಲಾವತಿಯು ಒಂದು ವಿವಾಹ ವಯಸ್ಕಳಾಗಿ ಬೆಳೆದಿರುತ್ತಾಳೆ. ಅವಳಿಗೆ ಉತ್ತಮವಾದ ವರನ್ನು ತಂದು ವಿವಾಹ ಮಾಡಬೇಕೆಂದು ಕಾಂಚನ ಎಂಬ ಪಟ್ಟಣವನ್ನು ತಲುಪಿ ಅವರ ಧರ್ಮ ಪದ್ಧತಿ ಅನುಗುಣವಾದಂತಹ ಉತ್ತಮವಾದ ವರನನ್ನು ತಂದು ವಿಜೃಂಭಣೆಯಿಂದ ವಿವಾಹ ಮಹೋತ್ಸವ ನೆರವೇರಿಸಿಬಿಡುತ್ತಾನೆ. ಆವಾಗ ವ್ಯಾಪಾರಿ ಪತ್ನಿ ಹೇಳುತ್ತಾಳೆ, ಸ್ವಾಮಿ, ಹಿಂದೆ ನಾವು ಪುತ್ರ ಸಂತಾನವಾದವರು ಈ ವ್ರತವನ್ನು ಮಾಡಲಿಲ್ಲ, ಈ ಮಗಳ ವಿವಾಹ ಸಂದರ್ಭದಲ್ಲಾದ್ರೂ ಈ ವ್ರತವನ್ನು ಮಾಡೋಣ ಎಂದು ಹೇಳಿದಾಗ ಅದ್ಯಾವುದನ್ನೂ ತಲೆಗೆ ಹಾಕಿಕೊಳ್ಳದೆ ವ್ಯಾಪಾರಿಯು ತನ್ನ ಅಳಿಯನನ್ನೂ ಕರೆದುಕೊಂಡು ರತ್ನಸಾರ ಎಂಬ ಪಟ್ಟಣಕ್ಕೆ ವ್ಯಾಪಾರಕ್ಕೋಸ್ಕರ ಹೊರಟು ಹೋಗ್ಬಿಡುತ್ತಾನೆ. ಈ ರೀತಿಯಾಗಿ ಆ ವ್ಯಾಪಾರಿಯು ಭಗವಂತನ ಒಂದು ಅವಕೃಪೆಗೆ ಒಳಗಾಗುತ್ತಾನೆ. ತಾನು ಸಂಕಲ್ಪ ಮಾಡಿದ ಸಿದ್ಧಿಗಳೆಲ್ಲವೂ ಈಡೇರಿದರೂ ಸಹ ಭಗವಂತನನ್ನು ಮರೆತು ಬಿಡುತ್ತಾನೆ. ಇದರಿಂದ ಆ ಭಗವಂತನ ಅವಕೃಪೆಗೆ ಆ ವ್ಯಾಪಾರಿ ಒಳಗಾಗುತ್ತಾನೆ. ಹೀಗೆ ರತ್ನಸಾರ ಎಂಬ ಪಟ್ಟಣದಲ್ಲಿ ಒಂದು ಅಂಗಡಿಯ ಮಳಿಗೆಯನ್ನು ತೆಗೆದುಕೊಂಡು ಒಂದು ವ್ಯಾಪಾರವನ್ನು ಮಾಡುತ್ತಾ ಇರುತ್ತಾರೆ. ಒಂದು ದಿನ ಶುಭ ಶುಕ್ರವಾರ ಸಂದರ್ಭದಲ್ಲಿ ಎಲ್ಲರ ಅಂಗಡಿಯಲ್ಲೂ ಲಕ್ಷ್ಮೀ ಪೂಜೆ ನಡೆಯುತ್ತಿರುವ ಸಂದರ್ಭದಲ್ಲಿ ವ್ಯಾಪಾರಿ ಒಂದು ರತ್ನಸಾರ ಎಂಬ ಪಟ್ಟಣ ರಾಜನ ಆಸ್ಥಾನಕ್ಕೆ ಕಳ್ಳರೆಲ್ಲರೂ ನುಗ್ಗಿ ಆತನ ಆಸ್ಥಾನದಲ್ಲಿರ್ತಕ್ಕಂಥ ಒಂದು ನಗನಾಣ್ಯಗಳನ್ನೆಲ್ಲ ದೋಚಿಕೊಂಡು ಹೋಗಿಬಿಡುತ್ತಾರೆ. ಇದರಿಂದ ಕೋಪಗೊಂಡಂತಹ ರಾಜನು ತನ್ನ ಮಂತ್ರಿಗಳು ಹೇಳುತ್ತಾನೆ, ತನ್ನ ಆಸ್ಥಾನದಲ್ಲಿ ಕಳ್ಳತನವಾದಂತಹ ನಗನಾಣ್ಯಗಳನ್ನು ದೋಚಿಕೊಂಡು ಹೋದಂತ ಕಳ್ಳರನ್ನು ಕೂಡಲೇ ಹಿಡಿದುಕೊಂಡು ಬಂದು ಸೆರೆಮನೆ ವಾಸದಲ್ಲಿ ಇರಿಸಿರಿ ಎಂದು ರಾಜಾಜ್ಞೆಯನ್ನು ವಿಧಿಸಿಬಿಡುತ್ತಾನೆ. ರಾಜನ ಆಜ್ಞೆಯಂತೆ ಮಂತ್ರಿಗಳು ಕಳ್ಳರನ್ನು ಹಿಡಿಯಲು ಬರುತ್ತಾ ಇರುತ್ತಾರೆ. ಆಗ ತಾನೇ ಕದ್ದುಕೊಂಡು ಬಂದಂತಹ ಕಳ್ಳರು ಹಿಂದಿನಿಂದ ಮಂತ್ರಿಗಳು ತಮ್ಮನ್ನು ಅಟ್ಟಿಸಿಕೊಂಡು ಬರುತ್ತಿರುವುದನ್ನು ನೋಡಿ ಆ ತಾವು ತಂದಂತಹ ಗಂಟು ಮೂಟೆಯನ್ನು ಈ ವ್ಯಾಪಾರಿ ಆತನ ಅಳಿಯನು ವ್ಯಾಪಾರ ಮಾಡುತ್ತಿರುವ ಒಂದು ಅಂಗಡಿಯ ಮುಂದುಗಡೆ ಇಟ್ಟು ಮುಂದೆ ಓಡಿ ಹೋಗಿಬಿಡುತ್ತಾರೆ. ಹಿಂದಿನಿಂದ ಬಂದಂತಹ ಮಂತ್ರಿಗಳು ಈ ವ್ಯಾಪಾರಿ ಅಂಗಡಿಯ ಮುಂದೆ ಇರ್ತಕ್ಕಂಥ ಗಂಟು ಮೂಟೆಯನ್ನು ನೋಡಿ ಮುಂದೆ ಚಲಿಸದೆ ಅಲ್ಲಿಯೇ ನಿಂತು ಆ ಗಂಟು ಮೂಟೆಯನ್ನು ಬಿಚ್ಚಿ ನೋಡುತ್ತಾರೆ. ಅದರಲ್ಲಿ ರಾಜಮುದ್ರೆ ಇರುವಂತಹ ನಗನಾಣ್ಯಗಳೇ ಅದರಲ್ಲಿ ಇರುವುದನ್ನು ನೋಡಿ ಈ ವ್ಯಾಪಾರಿ ಆತನ ಅಳಿಯನೇ ಇದನ್ನು ಕದ್ದುಕೊಂಡು ಬಂದಿರಬೇಕೆಂದು ಮನಗಂಡು ಯಾವುದೇ ಒಂದು ವಿಚಾರಣೆಯನ್ನು ಮಾಡದೆ ಆ ವ್ಯಾಪಾರಿ ಆತನ ಅಳಿಯನನ್ನು ತಂದು ಸೆರೆಮನೆ ವಾಸದಲ್ಲಿ ಇರಿಸಿಬಿಡುತ್ತಾರೆ. ಸುಮಾರು ವರ್ಷಗಳ ಕಾಲ ವ್ಯಾಪಾರಿ ಆತನ ಅಳಿಯನು ಒಂದು ಸೆರೆಮನೆ ವಾಸವನ್ನು ಅನುಭವಿಸುವಂತಾಗುತ್ತದೆ. ಈ ಸಂದರ್ಭದಲ್ಲಿ ವ್ಯಾಪಾರಿಯ ಪತ್ನಿಯಾದಂತ ಲೀಲಾವತಿಯು ಸಹ ಬಹಳ ಕಷ್ಟಕ್ಕೆ ಒಳಗಾಗಿರುತ್ತಾಳೆ. ಒಂದು ಭಿಕ್ಷಾಟನೆಯನ್ನು ಮಾಡಿ ಅದರಿಂದ ಬಂದಂತ ಹಣದಿಂದ ಜೀವನವನ್ನು ಸಾಗಿಸುತ್ತಾ ಇರುತ್ತಾಳೆ. ಹೀಗೆ ಒಬ್ಬರ ಮನೆಯಲ್ಲಿ ಪೂಜೆ ಈ ಸತ್ಯನಾರಾಯಣ ಸ್ವಾಮಿ ವ್ರತವು ನಡೆಯುತ್ತಾ ಇರುತ್ತದೆ. ಆ ಸಂದರ್ಭದಲ್ಲಿ ಅಲ್ಲಿ ಪಾಲ್ಗೊಂಡಂತಹ ಲೀಲಾವತಿ ಹೇಳುತ್ತಾಳೆ, ಸ್ವಾಮಿ, ಹಿಂದೆ ಸಂಕಲ್ಪ ಮಾಡಿ ವ್ರತವನ್ನು ನಾನು ಮಾಡಲಿಲ್ಲ, ನಾನಾದರೂ ಸಹ ಭಿಕ್ಷಾಟನೆಯಿಂದ ಬಂದಂತ ಹಣದಿಂದ ಈ ವ್ರತವನ್ನು ಮಾಡುತ್ತೇನೆ ಎಂದು ಅಲ್ಲಿಯೇ ಸಂಕಲ್ಪ ಮಾಡಿಕೊಂಡು ಬರುತ್ತಾಳೆ. ಇವರ ಸಂಕಲ್ಪಕ್ಕೆ ಮೆಚ್ಚಿದಂತ ಪರಮಾತ್ಮನು ಒಂದು ದಿನ ರತ್ನಸಾರ ಎಂಬ ಪಟ್ಟಣದ ರಾಜನ ಸ್ವಪ್ನದಲ್ಲಿ ಒಂದು ಆಶೀರ್ವಾದ ನಡೆಯುತ್ತದೆ. ಎಳೆ ರಾಜನೇ, ನೀನು ನಿನ್ನ ಆಸ್ಥಾನದ ಸೆರೆಮನೆಯಲ್ಲಿ ಬಂಧಿಸಿರ್ತಕ್ಕಂಥ ವ್ಯಾಪಾರಿಗಳು ಕಳ್ಳರಲ್ಲ, ಅವರನ್ನು ಕೂಡಲೇ ಬಿಟ್ಟು ಬಿಡು ಎಂಬ ಒಂದು ಆಶೀರ್ವಾಣಿ ಅವನ ಸ್ವಪ್ನದಲ್ಲಿ ಕಾಣಿಸಿಕೊಳ್ಳುತ್ತದೆ. ಮಾರನೇ ದಿನ ಆ ರಾಜನು ಆ ವ್ಯಾಪಾರಿ ಆತನ ಅಳಿಯನನ್ನು ಸೆರೆಮನೆ ವಾಸನೆ ಬಿಡುಗಡೆ ಮಾಡಿ ಅವರಿಗೆ ಯಥೋಚಿತ ನಗನಾಣ್ಯಗಳ ಮೂಟೆಯನ್ನು ಕೊಟ್ಟು ಹೇಳುತ್ತಾನೆ, ಎಲೆ ವ್ಯಾಪಾರಿ, ನಾನು ಯಾವುದೇ ವಿಚಾರಣೆಯನ್ನು ಮಾಡದೆ ಇಷ್ಟು ವರ್ಷಗಳ ಕಾಲ ನಿಮ್ಮನ್ನು ಸೆರೆಮನೆ ವಾಸದಲ್ಲಿ ಇರಿಸಿದ್ದು ತಪ್ಪಾಯಿತು, ತನ್ನ ತಪ್ಪನ್ನು ಕ್ಷಮಿಸಬೇಕೆಂದು ಹೇಳಿ ಅವರಿಗೆ ಯಥೋಚಿತವಾದ ಒಂದು ನಗನಾಣ್ಯಗಳ ಮೂಟೆಯನ್ನು ಕೊಟ್ಟು ತಾವು ತಮ್ಮ ಊರಿಗೆ ಹೊರಡಲು ಸಿದ್ಧರಾಗಿ ಎಂದು ಹೇಳಿದರು ಎಂಬಲ್ಲಿಗೆ ಸ್ಕಂದ ಪುರಾಣದ ವಿವಾಹ ಇರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿಯ ತೃತೀಯ ಅಧ್ಯಾಯ ಸಮಾಪ್ತಿ. ಲಂ ಪೃಥ್ವ್ಯಾತ್ಮನೇ ನಮಃ.